Will think ನಿಮ್ಮ ಅಪ್ಪ ಇಂದಾನೇ ಅದು ಸಿಕ್ತು ಅಂತ. ನೀವು
I was the drafter. ಎಲ್ಲ representation on spot, writ petition on spot, ಎಲ್ಲ ಡ್ರಾಫ್ಟ್ ಮಾಡಿ ರೆಡಿ ಮಾಡಿ ಕಳ್ಸೋದ್ರಿಂದ ಹಿಡಿದು ಬ್ಯಾಕ್ ಬೋನ್ ಆಗಿ ಅಪ್ಪ is always there to ಏನೋ ತಪ್ಪಾಯಿತು ಹೇಳ್ಕೊಡು ಅಂದರೆ ಹೇಳ್ತಾರೆ ಹೊರ್ತು, but he is always like ನಾನು ಸ್ಪೂನ್ ಫೀಡಿಂಗ್ ಮಾಡಲ್ಲ.
ಹ್ಮ್.
ಅವ್ರದ್ದೊಂದು ಪ್ರಿನ್ಸಿಪಲ್ ಇದೆ, ನಾನು ಸ್ಪೂನ್ ಫೀಡಿಂಗ್ ಏನೇನೂ ಮಾಡಲ್ಲ. You want look ಅವ್ರು ನಾ ನಾ ಯಾವಾಗಲೂ we have this conflict ಏನಂದರೆ ಅವರು ನೋಡ್ಬಿಟ್ಟು ಕಲಿ ಅಂತಾರೆ, ನಾನು ಯಾವಾಗಲೂ ಅನ್ನೋದು ನಾನು ಏಕಲವ್ಯ ಅಲ್ಲ, ನನಗೆ ಅರ್ಜುನ ದ್ರೋಣಾಚಾರ್ಯರದ್ದು ರಿಲೇಷನ್ಶಿಪ್ ಬೇಕು, ಏಕಲವ್ಯ ದ್ರೋಣಾಚಾರ್ಯ ಬೇಡ ಅಂತ. ಸೊ ಹಾಗೆ ಸುಪ್ರೀಂ ಕೋರ್ಟ್ಗೆ ಹೋದ್ವಿ. At last we got order. Election ಇಲ್ಲೇನು ಆಗಬೇಕು ಅಂತ ಇತ್ತು, it got stayed there. ಅಲ್ಲಿ ಹೇಳಿದ್ರು ಇಲ್ಲ ವಿಮೆನ್ ರಿಸರ್ವೇಷನ್ ಅಂತ ಹಾಕ್ಬಿಟ್ಟು ಆಮೇಲೆ ಎಲೆಕ್ಷನ್ಗೆ ಇದು ಮಾಡಿ ಅಂತ. Then we were happy about that, oh women will get some ಇದು ಅಂತ. ಆವಾಗ ಏನಾಯಿತು, ಹೈಕೋರ್ಟಲ್ಲಿ ಮೂರು ಪೋಸ್ಟ್ ಇದೆ. ಸೊ ಥರ್ಟಿ ತ್ರೀ ಪರ್ಸೆಂಟ್ ಅಂದರೆ there were seven post, they said no no add thirty three percent, so nine post ಆಯಿತು. ಅದರಲ್ಲಿ ಮೂರು ಮೀಸಲಾತಿ ಹೆಣ್ಮಕ್ಳಿಗೆ ಅಂತ. ಅಲ್ಲಿ ಏನು ಅನಿಸ್ತೋ ಏನೋ, ಸೀನಿಯರು ಅಂದರು ಅಪ್ಪನೂ ಅಂದರು ಎಲೆಕ್ಷನ್ ನಿಂತು ಬಿಡು ಅಂತ. I'm like are you serious? ಒಂದು ವಾರ ಇದೆ ಕ್ಯಾಂಪೇನ್ ಮಾಡೋಕ್ಕೆ, ಏನೋ ಅವರೆಲ್ಲ ಆರು ತಿಂಗಳಿಂದ ಕ್ಯಾಂಪೇನ್ ಮಾಡ್ಕೊಂಡು ಬಂದಿರೋರು. ಸೊ ಅದರಲ್ಲಿ ಆಯಿತು ನೋಡೋಣ ಅಂದ್ಬಿಟ್ಟು ಭರವಸೆ ಹಾಕಿ ಎಲೆಕ್ಷನ್ ನಿಂತ್ವಿ. ಆ್ಯಂಡ್ ಅಪ್ಪಂದು there is a very major point that ಅಪ್ಪ is very well known in the association. So ಅದರಿಂದ ಒಂದು ಆ ಅಮೃತೇಶ್ ಅನ್ನೋ ವ್ಯಾಲ್ಯೂ ಯಾವತ್ತೂ ಇದ್ದೇ ಇರುತ್ತೆ, ಅದಕ್ಕೆ ಹೆಸರು ತಕ್ಕಂಗೆ ನಾವು ನಿಂತ್ಕೋಬೇಕಷ್ಟೇ. So we won the election. ಹಾಗೆ ಮೂರು ಜನ ಲೇಡೀಸ್ are there ನಾವು ಇವಾಗ ಹೈಕೋರ್ಟ್ ಯೂನಿಟಲ್ಲಿ. So this was the ladies fight.
It's interesting by the way. And ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಸಾಕಷ್ಟು ಜನ ನಾವು ಲಾಯರ್ ಆಗಬೇಕು, ಅಡ್ವೊಕೇಟ್ ಆಗಬೇಕು ಅಂತ ಕನ್ಸನ್ನ ಇಟ್ಕೊಂಡು ಬರ್ತಿದ್ದಾರೆ. ಆ್ಯಂಡ್ ಇಯರ್ಲಿ ಅದೆಷ್ಟೋ ಲ್ಯಾಕ್ಸಲ್ಲಿ ಪಾಸ್ ಔಟ್ ಆಗ್ತಾರೆ ಅಂತ ಕೂಡ ಕೇಳಿದ್ದೀವಿ.
Yes,
ಸೊ ಈಗ ಹೊಸದಾಗಿ ಬರ್ತಾ ಇರುವಂತಹ ಅಡ್ವೊಕೇಟ್ ಆಗಲಿ ಅಥವಾ ಲಾಯರ್ ಆಗಲಿ, ಏನೆಲ್ಲ ಅಂದರೆ ಒಂದು ಅಂಶನ ಅವರಲ್ಲಿ ಅಳವಡಿಸ್ಕೋಬೇಕು ಅಂತ ಅಂದರೆ ನೀವು ಒಂದು ಅಡ್ವೈಸ್ ಕೊಡ್ತೀರಾ?
ಅಳವಡಿಸ್ಕೋಬೇಕು habit. Yes,
ಏನಾಗಿರತ್ತೆ ಅದು ಅದೇ ಫ್ಯೂಚರಲ್ಲಿ ಬರ್ತಿರುವಂಥವ್ರಿಗೆ?
pointers, yes, if they want ಓದೋದು ಕಲೀರಿ. Reading skills must and should. ಹೌದು, ನಾವು ಸ್ಕೂಲ್ ಟೈಮಲ್ಲಿ ಏನು ಅಷ್ಟು ನಾವೆಲ್ ಓದ್ತದೆ, ಇಷ್ಟು ನಾವೆಲ್ ಓದ್ತದೆ, yes, keep that habit. ನಾವೆಲ್ಲಿಂದ convert into newspapers, present reading. ಅದು ಕರ್ನಾಟಕದಲ್ಲಿ if you want to become an advocate, please read Kannada. That's kind of a bit of my <laughs> this thing. Kannada newspaper ಓದೇ ಓದಿ, ಆಮೇಲೆ ಇಂಗ್ಲೀಷ್ ನ್ಯೂಸ್ ಪೇಪರ್ಸ್ ಓದಿ, ಹಿಂದೂ is good. ಆ ರೀಡಿಂಗ್ ಸ್ಕಿಲ್ಸ್ ಇದೆಯಲ್ಲ, once you have that reading skills, you will later on it'll help you. Because ನಮಗೆ ಇದುವರೆಗೂ ಇವಾಗ ಹೆಂಗೆ ಡಾಕ್ಟ್ರಿಗೆ ಲೈಫ್ ಲಾಂಗ್ ಓದಬೇಕಿದೆ because they have to keep developing, ಅಂದರೆ ಅಡ್ವೊಕೇಸಿ is also that. ನಿಮ್ಗೊಂದು ಹೊಸ ಫೈಲ್ ಬರುತ್ತೆ, ಮತ್ತೆ ಓದು, ಇನ್ನೊಂದು ಏನೋ ಬರುತ್ತೆ ಮತ್ತೆ ಓದು, ಅದಕ್ಕೊಂದು ರಿಸರ್ಚ್ ಮಾಡು. So reading skills is a must. ಎಲ್ಲರೂ ಅಂತಾರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಇದು ರೀಡಿಂಗ್ ಸ್ಕಿಲ್ಸ್ ಇದ್ದರೆ you can do anything and everything. Because ಆ ರೀಡಿಂಗು, ರೈಟಿಂಗು, ಲ್ಯಾಂಗ್ವೇಜ್ ಸ್ಕಿಲ್ಸ್ ಒಂದು ಅದಿಷ್ಟಿದ್ರೆ ಹೆಂಗಾರು you can tackle anything and everything. Then once you join your law school ಶುರು ಆಗಿದ ತಕ್ಷಣ It's better start reading all your bare acts. ಈ ಇದು ಏನೋ I P C, I ಇವಾಗ I P C ಇಲ್ಲ, B N S S, B A B N S ಅವೆಲ್ಲ ಓದೋಕ್ಕೊಂದು ಸ್ವಲ್ಪ ಶುರು ಮಾಡಿ, ಹಾಗೆ ಹಿಂಗೆ ಕಣ್ಣು ಮಾಡ್ಕೊಳ್ಳಿ. So at least not everyone will remember everything, but ಒಂದು ಸ್ವಲ್ಪನಾದ್ರು you will have a touch to it ಅಂತ. ಸೊ ಹಾಗೆ ಸಿ ಪಿ ಸಿ ಎಷ್ಟು ಜೀವನ ಪೂರ್ತಿ ಹೋದ್ರೂ ಆಗಲ್ಲ civil procedure code, but keep in touch with your books, that is mandate.
ಈಗ ನೀವು ಮ್ಯಾಟ್ರಿಮೋನಿಯಲ್ ಇದು ಕೂಡ ಹ್ಯಾಂಡಲ್ ಮಾಡ್ತೀನಿ ಅಂತಂದರೆ, ಈಗ ತುಂಬ ಜನಕ್ಕೆ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ, ಅದರಲ್ಲೂ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ.
ಹಾಂ, ಹ್ಯಾಂಡಲ್ ಮಾಡ್ತೀವಿ.
ವುಮೆನ್ ರೈಟ್ಸ್ ಬಗ್ಗೆ ಕೂಡ ನೀವು ಮಾತಾಡ್ತೀರಾ ಅಂತ ಕೇಳ್ಪಟ್ಟೆ ನಾನು. ಸೊ ಈಗ ಆ, ಸಾಕಷ್ಟು ಜನ, ಅಂದರೆ ನಮ್ಮ ಇಂಡಿಯಾದಲ್ಲಿ ಪಾಲಿಗಮಿ ಅನ್ನೋದು ತುಂಬ ಜಾಸ್ತಿನೇ ಇದೆ. ಅಂದರೆ ಫಾರ್ ಎಕ್ಸಾಂಪಲ್ ಸೆಲೆಬ್ರಿಟೀಸ್ನೇ ತಗೊಳ್ಳೋದಾದರೆ, ಒಬ್ರಿಗೆ ಮದುವೆ ಆಗಿರ್ತಾರೆ, but still they will
Go and get married once again, which is illegal.
Exactly.
<laughs> So we have bigamy to for it, which is definitely illegal, and uh, criminal action can be taken against them.
ಹೌದು,
We do not, at least in the Hindu Marriage Act, uh, polygamy is not allowed. Uh, bigamy is not allowed. Uh, ಮದುವೆ ಹೋಗಿ ಮದುವೆ ಆದಾಗ when there is proper proof ಹೋಗಿ ಕಂಪ್ಲೇಂಟ್ ಕೊಟ್ಟು ಕ್ರಿಮಿನಲ್ ಆ್ಯಕ್ಷನ್ ತೊಗೋಬಹುದು. ಬಟ್ ಅದೇ when it's not, ಮೊದಲು ಅಡಲ್ಟ್ರಿ ಇತ್ತು. So if you not married but you having an affair externally from your marriage, adultery ಬೇಸಿಸಲ್ಲಿ criminal prosecution ಇತ್ತು. But due to the recent judgments in few in the past few years criminalise ಮಾಡೋಕ್ಕಾಗಲ್ಲ. Criminal it's it can be called a criminal act. ಅದರಿಂದ on the basis of that divorce ತೊಗೋಬೋದು ಅಂತ ಒಂದು ಸ್ಟ್ಯಾಂಡಿಂಗು. What ನಮ್ಮ ಅದು ಹಿಂದೂ ಲಾಸಲ್ಲಿ, ಹಿಂದೂ divoce ಇದು ಮಾಡೋದ್ರಲ್ಲಿ divoce ತೊಗೊಳಕ್ಕೆ ಒಂದು adultery, you prove you adul prove the adulterous spouse and then you get a divorce on a better footing. ಅಲ್ಲ ಅಂದರೆ yes, there is no bigamy. <laughs> Do not get into a second marriage without getting divorce from your first marriage.
taking it. ಹಾಂ.
At least after you get divorce, then of course you can always remarry, but ಮಾಡಕ್ಕೆ ಹೋಗ್ಬೇಡಿ.
ಆ್ಯಂಡ್ ಅದು ಇನ್ನೊಂದೆಷ್ಟು ಕನ್ಫ್ಯೂಷನ್ಸ್ ಏನು ಅಂತಂದರೆ, even though they get into another marriage ಅಥವಾ ಇನ್ನೊಬ್ರನ್ನ ಯಾರನ್ನೋ ಮದುವೆ ಆಗಿರ್ತಾರೆ, ಫಸ್ಟ್ ವೈಫ್ಗೂ ಕೂಡ divoce ಕೊಟ್ಟಿರಲ್ಲ.
ಯಾ ಹ್ಞೂ ಹ್ಞೂ
At that point of time first wife ಯಾವ ರೀತಿಯಾದಂತಹ ಲಾನ approach ಮಾಡ್ಬೋದು?
She can take, yeah.
ಹಾಂ.
So basically she can go give a complaint to the police station, bigamy on the basis, and ಅಲ್ಲಿ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಶುರು ಆಗುತ್ತೆ, ಆಯಿತಾ?
hmm ಹ್ಮ್
ಈ ಇದರಲ್ಲಿ she has a proof that they've got married, they are living together and everything. So the criminal prosecution side ಆಗುತ್ತೆ. ಆಮೇಲೆ she doesn't want to stay with him anymore, ಅಂದರೆ divoce ತಗೋಬೇಕು, ನಾ ಅವನ್ನ ಬಿಡಬೇಕು, ಆಯಿತು ಹೋಗಲಿ, ಬಟ್ ಕ್ರಿಮಿನಲ್ ಅಲ್ಲೂ ಅದೊಂಥರ ಪಾಠ ಕಲ್ಸ್ದಂಗೆ ಆಗುತ್ತೆ.
ಹ್ಮ್
ಪ್ಲಸ್ divoce ಮಾತ್ರ ಸಿಗುತ್ತೆ ಅವ್ರಿಗೆ.
ಹ್ಮ್
ಏನು, these are the two varieties of things.
divorce ಬೇಡ ಅಂತ ಅಂದ್ರೆ?
Divorce ಬೇಡ ಅಂದರೆ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಹೋಗುತ್ತೆ, ಅವಾಗ ಒಂದು ಸ್ವಲ್ಪ ಕಟ್ಟಾಕ್ದಂಗೆ ಆಗುತ್ತೆ, ಸೊ ವಾಪಸ್ ಬರ್ಬೋದು ಅಂತ <laughs> people would think.
ಹ್ಮ್
But see, once That's where emotions, each case is a different scenario ಅನ್ನೋದು. ಅದಕ್ಕೆ ಅವ್ರಿಗೇನೋ ಇಲ್ಲ ನಾನು ತಪ್ಪಾಯಿತು ಅಂತ ವಾಪಸ್ ಬಂದರೆ ಚೆನ್ನಾಗಿ ನೋಡಿಕೊಂಡ್ರೆ ಒಳ್ಳೇದು, ಇಲ್ಲ ವಾಪಸ್ ನಾಯಿ ಬಾಲ ಡೊಂಕು ಅಂದರೆ <laughs> they'll keep on going back. You can't really resort. That is where I think ಈ ಇದಂತಾರಲ್ಲ, ಅಯ್ಯೋ ಈ ಮಧ್ಯ ತುಂಬ divoce ಜಾಸ್ತಿಗಳಾಗೋಗಿದೆ ಅಂತ. Yes, there is that line. Extreme circumstance ಹೋಗಿರ್ತವೆ families ವೆರಿನ್ ಇರ್ರಿವೋಕಬಲ್ ಮ್ಯಾರೇಜ್ ಅಂತ ಅಂದಾಗ, irrevocable break down of marriage ಅಂದ. ಸೊ ಏನು ಎಷ್ಟೇ ಏನೋ ಸಮಜಾಯಿಸಿ ಪಂಚಾಯತಿ ಮಾಡಿ ಇದು ಮಾಡಿದ್ರು ಅವರಿಬ್ಬರು ಒಟ್ಟಿಗೆ ಇರಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಹೇಳ್ತಿರ್ತಾರಲ್ಲ ಹೆಂಗೆ, ಒಂದು ಕತ್ತೆನ ಹೋಗಿ ನೀರಿಗೆ ನಿಲ್ಲಿಸ್ಬೋದು ನೀರು ಕುಡಿ ಅಂತ, ಅದಕ್ಕೆ ನೀರು ಕುಡ್ಸೋಕ್ಕಾಗಲ್ಲ. So you can't really make them stay together when they have broken down. So similarly ಇದೇ ಟೈಮಲ್ಲಿ ಅವ್ರು ಕೇಳಿ ಮಾಡಿ ಈ ಥರ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಆಗಿ ಇಲ್ಲ ವಾಪಸ್ ಬರ್ತೀವಿ ಅಂತ ಅದೊಂದು ಏನೋ ಕಟ್ಟಾಕ್ದಂಗೆ ಆದಾಗ ಎಲ್ಲರೂ ಏನಾದ್ರು ಉಸಿರಾಡೋಕ್ಕೆ ದಾರಿ ಹುಡುಕೇ ಹುಡುಕ್ತಾರೆ. ಸೊ ಹಾಗೆ ವಾಪಸ್ ಬರ್ಬೋದು ಹೊರ್ತು otherwise divorce is a another scenario. ಇಲ್ಲಾಂದರೆ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸು ಇದೆ, wherein they can apply and say this, but court order ಮಾಡ್ಬೋದು, ಬಟ್ ಕೋರ್ಟ್ ಕಾಂಟ್ ಕಂಪೆಲ್, ಅಂದರೆ ಅವ್ರಿಗೆ ಹಿಡಿದು ವಾಪಸ್ ಬನ್ನಿ ಮನೆಗೆ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. So it's always a remedy which you have to think on each case by case basis ಅಂತ.
ಆ್ಯಂಡ್ ಇನ್ನೊಂದೇನಾಗಿದೆ ಅಂದರೆ, ಈಗ ಟ್ರೆಂಡ್ ಅಂತಾನೆ ಹೇಳ್ಬೋದು. ಅಂದರೆ not every one, ಒಂದು ಕೆಲವು ಹೆಣ್ಮಕ್ಳು ಅಥವಾ ಕೆಲವರು ಮಹಿಳೆಯರೇನಿದ್ದಾರೆ, ಮದುವೆ ಆಗ್ತಾರೆ, ಒಂದು ವರ್ಷ ಎರಡು ವರ್ಷ ಸಂಸಾರ ಮಾಡ್ತಾರೆ, ಮತ್ತೆ divoce ತಗೋತಾರೆ, ಪರಿಹಾರಕ್ಕೆ ಬೇಡಿಕೆ ಇಡ್ತಾರೆ. ಅದು ದೊಡ್ಡ big amount.
Yes, the amount. Yes yes
ಅದು ರೀಸೆಂಟಾಗೆ ಸುಪ್ರೀಂ ಕೋರ್ಟಲ್ಲಿ ಅದನ್ನು ನಾವು ಕೇಳ್ಪಟ್ವಿ ಕೂಡ.
hmm hmm cricketer also did so and everything.
ಯಾಕೆ ಹಾಂ ಯಾಕೆ ಈ ಥರ ಆಗತ್ತೆ ಅನ್ನೋದು.
ಹಾಂ, ಸೊ ಒಂದು ಹೇಳ್ತೀನಿ, it let's go back to the past. ಹಿಂದೆ ಏನ ನಡೀತಿತ್ತು ಮೊದ್ಲಿಂಗೆ ಜಾಯಿಂಟ್ ಫ್ಯಾಮಿಲಿಗಳಿದ್ರು, ದೊಡ್ಡ ದೊಡ್ಡ ಫ್ಯಾಮಿಲಿ ಇತ್ತು, ಏನೋ ಒಂದು ಮೂವತ್ತು ನಲ್ವತ್ತು ಜನ ಜೊತೆಗಿರೋರು, ದೊಡ್ಡ ದೊಡ್ಡಪ್ಪ ಚಿಕ್ಕಪ್ಪ ಅಜ್ಜ ಅಜ್ಜಿ ಮುತ್ತಜ್ಜಿ ಎಲ್ಲರೂ ಜೊತೆಗಿರೋರು. ಅವಾಗ ಏನಾಗ್ತಾಯಿತ್ತು, ಹಿಂಗೆ ಏನೋ ಸಣ್ಣ ಪುಟ್ಟ ಹೆಣ್ಮಕ್ಳು ಮನೇಲಿ ನೋಡಿಕೊಂಡು ಇದನ್ನೆಲ್ಲ ಮಾಡ್ತಿದ್ರು, ಗಂಡ್ಮಕ್ಳು ಗದ್ದೆ ತೋಟ ಅದು ಇದು ಎಲ್ಲ ಮುಗಿಸ್ಕೊಂಡು ಬರ್ತಿದ್ರು. ಅಲ್ಲೇ ಏನೋ ಒಂದು ಸ್ವಲ್ಪ ಕಲಹ ಆದರೆ ದೊಡ್ಡೋರು ಒಂದು ಸ್ವಲ್ಪ ಕೂತ್ಕೊಂಡು ಪಂಚಾಯತಿ ಮಾಡಿ, ಏ ಆಯ್ತ್ರೋ ನೀವಿಬ್ಬರು ಗಂಡ ಹೆಂಡತಿ ಒಂದು ಸ್ವಲ್ಪ ಧರ್ಮಸ್ಥಳಕ್ಕೆ ಹೋಗಿ ಬಂದ್ಬಿಡಿ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು, so this was their way of telling, ನೀವಿಬ್ಬರೇ ಹೋಗಿ ರಿಸಾಲ್ವ್ ಮಾಡ್ಕೊಂಡು ಬನ್ನಿ, ದೇವಸ್ಥಾನಕ್ಕೂ ಹೋಗಿ ಬಂದಂಗೆ ಆಗುತ್ತೆ, ಒಂದು ಸ್ವಲ್ಪ ಮನ್ಸಿಗೂ ಒಂದು ಸ್ವಲ್ಪ ಶಾಂತಿ ಸಿಕ್ಕಂಗಾಗುತ್ತೆ. This was their way of coming to what. ಇವಾಗ ಏನು ಮಾಡ್ತೀವಿ, ಕೋರ್ಟಿಗೆ ಬಂದ್ಬಿಡ್ತಾರೆ, ಆವಾಗ ಮೀಡಿಯೇಷನ್ ಅಂತ ಬರುತ್ತಲ್ಲ, this mediation was happening before in the family.
So at that time ಒಂದು ಸ್ವಲ್ಪ ಹೊಂದಾಣಿಕೆ ಇಟ್ಕೊಂಡು, ಓ ಆಯಿತು ಪರವಾಗಿಲ್ಲ ಅಂತ ಅವ್ರ ಮನ್ಸಿಗೆ ಒಂದು ಸ್ವಲ್ಪ ಶಾಂತಿ ತೊಗೊಂಡು ವಾಪಸ್ ಬರೋರು, and they try to live together. ಅವಾಗ ಅದೇನು ಅಡ್ಜಸ್ಟಬಿಲಿಟಿ, ನಾ ಅದೇ ಅಂತೀನಿ, people are all like, oh my God, I want get married to guy I love, ಅಯ್ಯೋ ಪ್ರೀತಿ ಮಾಡಿಸ್ಬಿಟ್ಟೆ, ಪ್ರೀತಿ ಮಾಡಿದ್ದೇ ನಾ ಮದುವೆ ಆಗಬೇಕು ಅಂತೆಲ್ಲ ಅಂತಾರೆ. But Preethi is not that important. Compatibility ಇದೆಯಲ್ಲ, ಅವರಿಬ್ರದ್ದು ಹೊಂದಾಣಿಕೆ, ನಾನು ಇದ್ರಲ್ಲಿ ಅಡ್ಜಸ್ಟ್ ಆಗ್ತೇನೆ, ನೀನು ಇದ್ರಲ್ಲಿ ಅಡ್ಜಸ್ಟ್ ಆಗು, ಅಥವಾ ನಾನು ಇದರಲ್ಲಿ ಇನ್ನೊಂದರಲ್ಲಿ ಅಂತ ಆ ಹೊಂದಾಣಿಕೆ ಇದೆಯಲ್ಲ, ಅದು ಬಂದ್ಬಿಟ್ರೆ no one can break down. That is what matters at the end of the day. So ಇವಾಗ ಏನಾಗುತ್ತೆ, ಆ್ಯಂಡ್ then ಆ ಆ ಕಾಲ ಎಲ್ಲ ಬಂತು, ಅದು ಹಳ್ಳಿಗಳಲ್ಲಿತ್ತು. ಆಮೇಲೆ ಪೇಟೆಗೆ ಬಂದಿದ ತಕ್ಷಣ ಏನಾಯಿತು, ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ, ಎಲ್ಲರೂ ಏನೋ ಗಂಡ ಹೌದು ದುಡಿತಿದ್ದ ಎಲ್ಲ ಆಯಿತು, ಬಟ್ ಒಂದು ಮನೆ ನಡ್ಸೋಕ್ಕೆ ಇನ್ನೊಂದು ಕೈ ದುಡಿಯೋ ಕೈ ಬೇಕು ಅಂದಾಗ ಹೆಣ್ಮಕ್ಳು ಆಯಿತು ನಾನು ಒಂದು ರೆಸ್ಪಾನ್ಸಿಬಿಲಿಟಿ ತೊಗೊಳ್ತೀನಿ ಅಂದ್ಬಿಟ್ಟು ಅಲ್ಲೂ ದುಡಿಯೋಕ್ಕೆ ಹೋದರು. ಅಟ್ this time ಅದೊಂದು ರೆಸ್ಪಾನ್ಸಿಬಿಲಿಟಿ ಬಂತು, ಪ್ಲಸ್ ಇಂಡಿಪೆಂಡೆನ್ಸು ಬಂತು. And this is where women understood, oh ನನಗೆ ಇದೊಂದೇ ಅಲ್ಲ, ಇದು ಒಂದು ಇನ್ನೊಂದು ವರ್ಲ್ಡ್ ಇದೆ ಅಂತ. So at the same time how men would behave when they are given their own freedom, women was like ಹೌದು ನನಗೊಂದು ನಂದು ಅಸ್ತಿತ್ವ ಅಂತ ಇದೆ, ನಂದು ಇಂಡಿಪೆಂಡೆನ್ಸ್ ಅಂತ ಇದೆ ಅಂತ ಅದು ಶುರು ಆಯಿತು. ಈ ಗೊತ್ತಾಗೋ ರೀಸನ್ ಮುಂಚೆ ಹೆಣ್ಣು ಗಂಡು ಮಕ್ಳಿಗೆ ಏ ಮನೇಲೇ ಇರ್ತೀಯ ಹೌದು ಅದು ಇದು ಆ ದಬ್ಬಾಳಿಕೆನೂ ಶುರು ಆಗಿತ್ತು. So when that increase, like ನಮ್ಮ ತಂದೆ ತಾಯಿ ಆದರೂ ಅವ್ರ ಅಬಾವ್ ಜನ್ರೇಷನ್ ನೋಡಿದ್ರೆ ವೆರಿನ್ ಗಂಡು ಮಕ್ಕಳು ಹೋಗಿ ದುಡಿತಾ ಇದ್ರು, ಹೆಣ್ಮಕ್ಳು ಬರೀ ಮನೇಲೇ ದುಡ್ದು ಮಾಡಿ ಇದು ಮಾಡಿ, it's unpaid labour at the end of the day, like the most unpaid labour. If they were paid, I think G D P ಎಲ್ಲ ಇನ್ನೂ ಜಾಸ್ತಿ ಆಗೋಗೋದು. ಸೊ ಹಾಗೆ it was that when ಅವ್ರು ವರ್ತ್ ವೈಲ್ ಗೊತ್ತಾಯಿತು, ಈ ಏನಂತಾರ ಮನೇಲೇ ಅಷ್ಟು ಹಿಂಸೆಗೇಡಿ ಇದು ಮಾಡಿ ಕಾಂಪ್ರಮೈಸ್ ಮಾಡಿಕೊಂಡು ಸ್ಯಾಕ್ರಿಫೈಸ್ ಮಾಡಿಕೊಂಡು ಜೀವನ ನಡೆಸಿರೋದನ್ನ ಅದು ಮಕ್ಕಳೆಲ್ಲ ನೋಡಿರ್ತಾರೆ. That will impact on the minds of ಮಕ್ಕಳು. ಬಟ್ ಈ ಮಕ್ಕಳನ್ನ ಎಲ್ಲ ಓದಿಸಿ ಇವ್ರನ್ನ ಬೆಳೆಸಿ ಮಾಡೋಣ ಅಂದಾಗ ಅವ್ರಿಗೆ ಅನಿಸುತ್ತೆ, ಹೌದು ನಾನು ಈ ಥರ ಇರೋಕ್ಕೆ ಬೇಕಿಲ್ಲ, ನನ್ಗೆ ಇಷ್ಟು ಈ ಥರ ಕಟ್ಟಾಗ್ದಂಗೆ ನಂಗೆ ಇರೋಕ್ಕೆ ಇಷ್ಟ ಇಲ್ಲ ಅಂತ. Of course they'll become independent. ಈ ಇಂಡಿಪೆಂಡೆನ್ಸ್ ಬಂದಾಗ men are used to this one per thing. So the son who would have grown up will be like, ಆ ಅಪ್ಪನ ಥರ ನಾನು ಹಿಂಗೆ ಇದು ಮಾಡ್ತೀನಿ. So that compatibility won't come. ಏನಕ್ಕೆ ಅವ್ರದ್ದೇನು ಮನ್ಸಿರುತ್ತೆ, ಏ ನಂದೇ ಈಗೋ, ನಂದೇ ಹೆಡ್ಡು, ನಾನು ನಾನು ಮಾಡಿದ್ದೇ ಎಲ್ಲ ಅಂತ. ವೇರಸ್ ಹೆಣ್ಮಕ್ಳಿಗೂ ಬಂದಿರುತ್ತೆ ನಂದು ಇಂಡಿಪೆಂಡೆನ್ಸ್ ಇದೆ, ನಾನು ಏನು ಬೇಕು ಮಾಡ್ತೀನಿ. So this ego clash happens, then you can't get anyone to talk to each other. So it's all about a ego clash, or it's all about ನೊಂದಿ ಹಿಂಸೆಗೇಡಿ ಆಮೇಲೆ ಅದು ಸಿಟ್ಟಿಗೆ ಹೋಗಿ ಆಮೇಲೆ ಅದನ್ನ ದ್ವೇಷ ಆಗುತ್ತಲ್ಲ, ಈ ಟೈಮಲ್ಲಿ ಈ ಕಲಹಗಳು ಶುರು ಆಗೋದು at the end of the day. ಇವಾಗ ಅಪ್ಪ ಅಮ್ಮನ ಮನೇಲಿ ಹೆಂಗೆ ನಾವು ಬೆಳೆದಿರ್ತೀವಿ ಹೆಣ್ಮಕ್ಳು, ಅದೇ ಥರ ಒಂದು ಸ್ವಲ್ಪ ಪ್ರೀತಿ ಪ್ರೇಮ ಕೊಟ್ಟು ಗಂಡನ ಮನೆಗೆ ಹೋದಾಗ ಅವಾಗ ಅದೇ ಥರ ಬೆಳೆಸಿದಾಗ ಓಕೆ, ಏ ಅದು ಇದು ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ ಅಂತ ಒಂದು ಸ್ವಲ್ಪ ಕಂಪ್ಯಾಟಬಲ್ ಆಗಿ ಹೋಗ್ತೀವಿ. But when there's drastic changes, ಏ ಅದು ಯಾರೋ ಮನೆ ಹುಡುಗಿ ಬಂದಿದ್ದಾಳೆ ನಮ್ಮ ಮನೇಲಿ ಸುಮ್ಮನೆ ಇದ್ದಾಳೆ ಅಂತ ಆ ಮೈಂಡ್ ಸೆಟ್ ಬಂದ್ಬಿಡುತ್ತಲ್ಲ, ಆವಾಗ ಕಲಹಗಳು ಶುರು ಆಗುತ್ತೆ. That's what's happens. ಆ ಕಂಪ್ಯಾಟಬಿಲಿಟಿ ಇಲ್ದೇನೆ ನೋಡ್ಬಿಟ್ಟು ಮದುವೆ ಮಾಡ್ಬಿಡ್ತಾರೆ. ಅಪ್ಪ ಅಮ್ಮಂದಿರ್ದೆ ನೀವು ಈ ಮಧ್ಯ ಏ ವಯಸ್ಸಾಗೋಯ್ತು, ಹುಡುಗ ಹುಡುಕು ಮದುವೆ ಮಾಡಿಸ್ಬಿಡು, ಅವ್ರಿಗೆ ಇಷ್ಟನೋ ಇಲ್ವೋ, ಅವ್ರಿಗೆ ಆ ಮೆಂಟಾಲಿಟಿ ಇದೆಯಾ that they want to get married, ಅದೆಲ್ಲ ನೋಡ್ದೇನೆ ಮದುವೆ ಆಗುತ್ತಲ್ಲ, that is where it's very difficult. ಅವಾಗ ಒಂದು ತುಂಬ ಚೆನ್ನಾಗಿರೋ ಪಿಕ್ಚರ್ ತೋರಿಸಿರ್ತಾರೆ. Because when I talk to my clients, I have men are also husbands who are my clients and wives also. So ಅವ್ರದ್ದೆಲ್ಲ ಡಿಫ್ರೆಂಟ್ ಮೈಂಡ್ಸೆಟ್. ಏ ಒಂದು ಚೆನ್ನಾಗಿರೋ ಪಿಕ್ಚರ್ ತೋರಿಸ್ಬಿಟ್ಟಿರ್ತಾರೆ, ಏ ಹಿಂಗೆ ಇರುತ್ತೆ ಜೀವನ ಅಂತಾರೆ. ಇಲ್ಲ ಅಂದರೆ ಪಿಕ್ಚರ್ ತೋರಿಸ್ದಿದ್ರು ತೋರಿಸ್ದಿದ್ರು ಏ ಇಲ್ಲ ಇಷ್ಟು ದುಡ್ಡು ಕೊಟ್ಬಿಟ್ಟು ಮದುವೆ ಮಾಡೋಣ, although dowry is illegal, it still happens in our Indian society, which is very sad. So ಹಿಂಗೆ ಮದುವೆ ಆಗೋಗುತ್ತೆ. ಅದೇನು ನೂರು ಸುಳ್ಳು ಹೇಳಿ ಮದುವೆ ಮಾಡು ಅಂತ ಆಗ ಮಾಡ್ತಾಯಿದ್ರು, because ಆ ಸುಳ್ಳನ್ನೆಲ್ಲ ಆಮೇಲೆ ಕವರಪ್ ಮಾಡ್ಕೊಳ್ಳೋರು. ಬಟ್ ಇವಾಗ ಈಗಿನ ಕಾಲದಲ್ಲಿ ಆಗಲ್ಲ. ಬಿ ಟ್ರಾನ್ಸ್ಪರೆಂಟ್, ನಿಮ್ಮಿಬ್ರಿಗೂ ಹೊಂದಾಣಿಕೆ ಇದೆಯಾ ಇಲ್ವಾ, ನಾನೇ ಬೇರೆ, ನಾನು ಯಾವುದೋ ಉತ್ತರ ಅವ್ರು ಯಾವುದೋ ದಕ್ಷಿಣ ಅಂತ ಮದುವೆ ಮಾಡಿಸ್ಬಿಟ್ಟು ಆಮೇಲೆ ಇಬ್ರು ಒಟ್ಟಿಗೆ ಇರಿ ಅಂದರೆ obviously opposites don't really attract. ಮ್ಯಾಗ್ನೆಟಲ್ಲಿ ಇರ್ಬೋದು, ಜನರಲ್ ಆಗಲ್ಲ ಅಂತ.